ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ದಿಗಂಬರಂ ಭಸ್ಮ ಸುಗಂಧಲೇಪಿತಂ ಬೋಧಾತ್ಮಕಂ ಮುಕ್ತಿವರಂ ಪ್ರಸನ್ನಂ ನಿರ್ಮಾನಸಂ ಶ್ಯಾಮತನುಂ ಭಜೇಹಂ ದತ್ತಾತ್ರಯಂ ಧ್ಯಾನ ಸಮಾಧಿಯುಕ್ತಂ. ಶ್ರೋತೃಗಳಿಗೆ ಶ್ರೀ ದತ್ತ ಭಾಗವತದ ಮೊದಲ ಭಾಗದ ಆದಿಕಾಂಡದ ಶ್ರೀ ದತ್ತ ಮಹಾತ್ಮೆಯಲ್ಲಿ ಅಲರ್ಕನು ತನ್ನ ಅಣ್ಣನಾದ ಸುಬಾಹುವಿನಲ್ಲಿಗೆ ಬರುವುದು, ನಂತರ ತನ್ನ ರಾಜ್ಯವನ್ನು ಮಗನಿಗೆ ಒಪ್ಪಿಸಿ ತಾನು ನಿರ್ವಿಕಲ್ಪ ಸಮಾಧಿ ಹೊಂದಿ ಕೊನೆಗೆ ದತ್ತನಲ್ಲಿ ಲೀನವಾದದ್ದು ಎಂಬ ಹದಿಮೂರನೆಯ ಅಧ್ಯಾಯಕ್ಕೆ ಸ್ವಾಗತ. ಓಂ ದತ್ತಾಯ ನಮಃ. ದತ್ತ ಭಕ್ತನಾದ ಅಲರ್ಕನು ಅತ್ರಿನಂದನನಿಂದ ಜ್ಞಾನೋಪದೇಶ ಹಾಗೂ ಯೋಗ ಸಾಧನೆಯ ಮಾರ್ಗದ ಬೋಧನೆಯಿಂದಾಗಿ ಸಂಪೂರ್ಣ ಪರಿವರ್ತನೆ ಹೊಂದಿದವನಾಗಿ ಈಗ ಅದ್ವೈತ ತತ್ವವನ್ನು ಅರಗಿಸಿಕೊಂಡವನಾಗಿದ್ದನು. ಅವನಿಗೆ ಗುರುವಿನ ಆಲಿಂಗನವಾಗಲು ಕೇವಲ ನಿರಾಳ ಮನಸ್ಸನ್ನು ಹೊಂದಿದವನಾಗಿದ್ದರಿಂದ ಆತನಿಗೆ ಈಗ ವಿಷಯಾಸಕ್ತಿಯಾಗಲಿ ಅಥವಾ ರಾಜ್ಯವಾಳುವ ಆಸೆಯಾಗಲಿ ಕಿಂಚಿತ್ತೂ ಉಳಿದಿರಲಿಲ್ಲ. ಅವನಿಗೆ ಇದಕ್ಕೆಲ್ಲವೂ ಕಾರಣೀಭೂತನಾದ ನಿನ್ನ ಅಣ್ಣನಾದ ಸುಬಾಹುವಿನಲ್ಲಿಗೆ ಹೋಗೆಂದು ದತ್ತಗುರುವಿನ ಆದೇಶವಾಗಲು ಈಗ ನಿರಾಳನಾಗಿದ್ದ ಅಲರ್ಕನು ಅಣ್ಣನಲ್ಲಿಗೆ ಸಾಗುವುದನ್ನು ಹಾಗೂ ಅಲರ್ಕನು ಮುಂದೆ ದತ್ತ ಕೃಪೆಯಿಂದಾಗಿ ನಿರ್ವಿಕಲ್ಪ ಸಮಾಧಿ ಹೊಂದಿದ್ದು ಎಂತೆಂದರೆ, ಅಲರ್ಕನು ಸದ್ಗುರುವರನಾದ ದತ್ತಾತ್ರೇಯನಿಂದ ಆಶೀರ್ವಾದ ಪಡೆದು ನೇರವಾಗಿ ಸುಬಾಹುವಿನಲ್ಲಿಗೆ ಬರುವನು. ನಿರಭಿಮಾನಿಯಾದ ಅಲರ್ಕನು ನೇರವಾಗಿ ಅರಮನೆಗೆ ಬಂದವನೇ ಅಣ್ಣನಿಗೆ ಹಾಗೂ ಕಾಶಿರಾಜನಿಗೆ ವಂದಿಸುತ್ತಾ, ಈ ರಾಜ್ಯವನ್ನು ನೀವೀಗ ನಿಮ್ಮ ಇಚ್ಛೆಯಂತೆ ಉಪಭೋಗಿಸಬಹುದು ಎಂದೆನಲು ಕಾಶಿರಾಜನು ಅಲರ್ಕನನ್ನು ಕುರಿತು, ಈಗ ಹೀಗೇಕೆ ಅಧೀರನಂತೆ ನುಡಿಯುವೆ ಎಂದು ಮರುಪ್ರಶ್ನೆ ಮಾಡುವನು. ಆಗ ಅಲರ್ಕನು, ಕಾಶಿರಾಜನೇ, ಮೊದಲು ನನ್ನಲ್ಲಿರುವ ವಿಚಾರಗಳೆಲ್ಲವೂ ಈಗ ಬದಲಾಗಿವೆ. ಈಗ ನನ್ನಲ್ಲಿ ಯಾವ ದೇಹ ಭಾವವಾಗಲಿ ವಿಷಯಾಸಕ್ತಿಯಾಗಲಿ ಕಿಂಚಿತ್ತೂ ಉಳಿದಿಲ್ಲ. ಈಗ ನಾನು ಸಂಗರಹಿತನಾಗಿರುವೆನು. ನಿಮ್ಮಿಬ್ಬರ ಕಾರಣದಿಂದಲೇ ನನಗೆ ಅತ್ರಿನಂದನನಾದ ಗುರುದತ್ತನ ದರ್ಶನವಾಗಿದೆ. ಆತನ ಕೃಪೆಯಿಂದಾಗಿ ನನ್ನಲ್ಲೀಗ ದ್ವೈತ ಭಾವವು ಅಳಿದು ಹೋಗಿ ಅದ್ವೈತದ ತತ್ವವು ಮೈದಳೆದಿದೆ. ಕೇವಲ ಗುರು ಕೃಪೆಯಿಂದಾಗಿ ನನ್ನಲ್ಲಿರುವ ಅರಿಷಡ್ ವೈರಿಗಳು ಹರಿದು ಹೋಗಿ ಚಿತ್ತವು ನಿರ್ಮಲ ಹಾಗೂ ನಿರ್ಮೋಹಿಯಾಗಿದೆ. ದತ್ತನೇ ನನ್ನಲ್ಲೀಗ ಅಖಂಡವಾಗಿ ನೆಲೆಸಿರುವವನಾಗಿದ್ದರಿಂದ ನಾನೀಗ ಕಾಡಿಗೆ ಹೋಗುವೆನೆಂದು ಸುಬಾಹುವಿಗೆ ಮತ್ತೆ ವಂದಿಸುವನು. ಇತ್ತ ಸುಬಾಹುವು ತನ್ನ ತಮ್ಮನಾದ ಅಲರ್ಕನ ಮನಃಪರಿವರ್ತನೆಗೊಂಡಿದ್ದನ್ನು ಅರಿತು ಬಹು ಸಂತಸನಾಗಿ, ಅಲರ್ಕ, ನಾನು ನಿನ್ನಲ್ಲಿ ರಾಜ್ಯದ ಸಮಪಾಲನ್ನು ಕೇಳಿದ್ದೇನಲ್ಲವೇ? ಈಗ ನಾನು ನೀನು ಸಮನಾಗಿದ್ದೇವೆ. ತಮ್ಮನೆ, ಒಂದೇ ಹೊಟ್ಟೆಯಲ್ಲಿ ಹುಟ್ಟಿದರು ನಿನಗೆ ಅಂಧಕಾರವೂ ಕಾಡುತ್ತಿರಲು ನಿನ್ನಲ್ಲಿರುವ ಅಧಿಕಾರದ ತುಷ್ಟ ಭಾವ ಹಾಗೂ ವಿಷಯಾಸಕ್ತಿಗಳ ತುಚ್ಛ ಭಾವನೆಗಳನ್ನು ಹೋಗಲಾಡಿಸಲು ನಾನು ಈ ತಂತ್ರವನ್ನು ರೂಪಿಸಿ ನಿನ್ನನ್ನು ಕಾಡಿಗಟ್ಟಬೇಕಾಯಿತು.
ನೀನೀಗ ದತ್ತಗುರುವಿನ ಕೃಪಾದೃಷ್ಟಿಯಿಂದಾಗಿ ಅದ್ವೈತ ಭಾವವನ್ನು ತಳೆದವನಾಗಿದ್ದು ಅದನ್ನು ಕಂಡು ನನ್ನ ಮನಸ್ಸು ಇಂದು ಆನಂದಭರಿತವಾಗಿದೆ. ನೀನೀಗ ಇಚ್ಛಿಸಿದರೆ ರಾಜ್ಯವಾಳಬಹುದು ಅಥವಾ ಕಾಡಿಗೆ ತೆರಳಬಹುದು ಎಂದೆನ್ನುತ್ತಾ ಅತ್ತ ಮತ್ತೆ ಸುಬಾಹುವು ಕಾಶಿರಾಜನತ್ತ ದೃಷ್ಟಿ ಬೀರುತ್ತಾ, ಹೇ ಕಾಶಿರಾಜನೇ, ನಾನು ನನ್ನ ತಮ್ಮನಾದ ಅಲರ್ಕನ ಮನಃಪರಿವರ್ತನೆಯ ನೆಪದಿಂದಾಗಿ ನಿನ್ನೊಂದಿಗೆ ಗೆಳೆತನವನ್ನು ಮಾಡಿ ಈ ತಂತ್ರವನ್ನು ಹೂಡಬೇಕಾಯಿತು. ಈಗ ನನ್ನಿಂದಾದ ಅಪರಾಧವ ನನ್ನಿಂದ ಅದು ಅಪರಾಧವಾದರೆ ಕ್ಷಮಿಸು. ನನಗೀಗ ಈ ರಾಜ್ಯವಾಳುವ ಯಾವ ಬಯಕೆಯೂ ಇಲ್ಲ. ನಿನಗೆ ಬೇಕಾದರೆ ಈ ರಾಜ್ಯವನ್ನು ಉಪಯೋಗಿಸಬಹುದೆಂದು ಸುಬಾಹುವು ಕಾಡಿಗೆ ತೆರಳುವನು. ಅತ್ತ ಕಾಶಿರಾಜನು ಈ ದೃಶ್ಯವೆಲ್ಲವನ್ನೂ ಕಂಡು ಒಂದು ಕ್ಷಣ ದಿಗ್ಭ್ರಾಂತನಾಗುತ್ತಾನೆ, ಒಂದು ಕ್ಷಣ ಚಿಂತಿಸುತ್ತಾನೆ. ಈ ಸಾರ್ವಭೌಮವು ಸುಖದ ಒಂದು ಸಾಸುವೆ ಕಾಳಿನಷ್ಟಾದರೆ ಜ್ಞಾನ ಮಾರ್ಗದ ಸುಖವು ಮೇರು ಪರ್ವತದಷ್ಟಾಗಿರುವುದು. ಅಂತಹ ಜ್ಞಾನ ಮಾರ್ಗವನ್ನು ತೋರುವ ಸದ್ಗುರುವನ್ನು ಕಾಣಬೇಕು. ಈಗಲಾದರೂ ನನ್ನ ಜನ್ಮ ಸಾರ್ಥಕ ಮಾಡಿಕೊಳ್ಳಬೇಕೆಂದು ಆಲೋಚಿಸಿ ಅಲ್ಲಿಯೇ ಎದುರಿಗೆ ನಿಂತ ಅಲರ್ಕನನ್ನು ನಮಿಸಿ ಕಾಶಿರಾಜನು ಕಾಶಿಯತ್ತ ತೆರಳುವನು. ಈಗ ಅಲರ್ಕನು ಏಕಾಂಗಿಯಾಗಿ ನಿಂತುಕೊಂಡಿರಲು ಅವನಲ್ಲಿ ನಾನಾ ವಿಚಾರಗಳು ಬರುವವು. ಅವನು ನನ್ನೆಲ್ಲ ಪರಿವರ್ತನೆಗಾಗಿ ನನ್ನ ಅಣ್ಣನಾದ ಸುಬಾಹುವು ಕಾರಣನಾಗಿರುವನು. ಹೌದು, ನಮ್ಮ ಅಣ್ಣನಿಂದಾಗಿ ನಾನು ಕಾಡಿಗೆ ಹೋಗಿ ಸದ್ಗುರುವಾದ ದತ್ತಾತ್ರೇಯನಿಗೆ ಶರಣಾಗತಿ ಹೊಂದಿದವನಾಗಿ ನಾನೀಗ ವಿವಿ ನಾನೀಗ ವಿವೇಕವುಳ್ಳವನಾಗಿದ್ದೇನೆ. ಅಜ್ಞಾನಿಯಾದ ನಾನು ವಿಷಯ ಭೋಗವೆಂಬ ವಿಷವಾಸನೆ ವಿಷ ಸೇವನೆ ಮಾಡುತ್ತಿದ್ದಾಗ ನನ್ನಣ್ಣ ನನ್ನನ್ನು ಸರಿದಾರಿಗೆ ತರಲು ಈ ತಂತ್ರವನ್ನು ಹೂಡಿ ನನ್ನನ್ನು ಕೃತಾರ್ಥನನ್ನಾಗಿ ಮಾಡಿದನು ಎಂದೆಲ್ಲ ಯೋಚಿಸುತ್ತಾ ಅಲರ್ಕನು ತನ್ನ ರಾಜ್ಯಭಾರವನ್ನು ಮಗನಿಗೆ ಒಪ್ಪಿಸಿ ಕಾಡು ಸೇರಿ ಸತತವಾಗಿ ಯೋಗಾಭ್ಯಾಸದಲ್ಲಿ ತೊಡಗಿದನು. ನಂತರ ಕೆಲ ಕಾಲದ ಮೇಲೆ ಸರ್ವಸಂಗ ಪರಿತ್ಯಾಗಿಯಾದ ಅಲರ್ಕನು ಮುಂದೆ ದತ್ತ ಚಿಂತನೆಯಲ್ಲಿ ಕಾಲ ಕಳೆಯತೊಡಗುವಾಗ ಅವನಿಂದ ಮೂಡಿಬಂದ ಗಾನವು ಹೀಗಿದೆ. ಮೋಹಪಾಶದಲ್ಲಿ ಬಿದ್ದಿಹ ಜನಗಳು ದಾರಿಯು ಕಾಣದ ಗಾವಿಲರು, ಅಷ್ಟಮದಗಳ ವಿಷವನ್ನು ಕುಡಿಯುತ್ತ ಮೊಸಳೆಯ ಬಾಯಲ್ಲಿ ಸೇರಿಹರು. ದುಃಖ ತಾಪಗಳ ವೇದನೆಯಲ್ಲಿಯ ವ್ಯರ್ಥದ ಬಾಳು ಕಳೆದಿಹರು. ಪಾಪಕೂಪದ ತಾಪವ ತಾಳದೆ ದಡವನ್ನು ಸೇರದೆ ಹೋಗಿಹರು. ನನ್ನದು ನನ್ನದು ಇದುವೆಂದೆನು ತಲಿ ಜಗದೊಡೆಯನ ತಾಮರತಿಹರು. ತೃಪ್ತಿಯು ಆಗದೆ ತೃಷೆಯನ್ನು ನೀಗದೆ ಕತ್ತಲದೊಳಗಡೆ ಸಾಗಿಹರು. ಬನ್ನಿರಿ ಭವಿಗಳೇ ಬನ್ನಿರಿ ಭವಿಗಳೇ ಇಲ್ಲೇ ನಿಲ್ಲವು ಲೋಕನಾಥನ ಲೋಕನಾಥನೂ ಅಲ್ಲಿಹನು. ಸದ್ಗುರುವರನನು ಭಕ್ತಿಲಿ ನೆನೆಯಲು ಮುಕ್ತಿ ಮಾರ್ಗವನು ತೋರುವನು.
ಹೀಗೆ ಅಲರ್ಕನು ಬಹುಸುಂದರವಾಗಿ ಹಾಡುತ್ತಾ ಮತ್ತೆ ಕಾಡಿಗೆ ತೆರಳಿ ಮುಂದೆ ಯೋಗಾಭ್ಯಾಸವನ್ನು ಸಾಧಿಸಿದನು. ಅಲ್ಲದೆ ನಿರ್ವಿಕಲ್ಪ ಸಮಾಧಿಯ ಅಭ್ಯಾಸವನ್ನು ಕೈಗೊಂಡು ಅವನ ಪ್ರಾರಬ್ಧ ಭೋಗವನ್ನು ಮುಗಿ ಮುಗಿಸಲು ಅಲರ್ಕನು ತನ್ನ ಜಡವಾದ ಈ ದೇಹವನ್ನು ತ್ಯಜಿಸಿ ಅಸಂಗತನಾದ ಅಸಂಗತವಾದ ಬ್ರಹ್ಮಸ್ವರೂಪದಲ್ಲಿ ವಿಲೀನನಾದನು. ಹಾಗೂ ಸದ್ಗುರುವಾದ ಶ್ರೀ ದತ್ತನ ಕೃಪಾಶೀರ್ವಾದದಿಂದಾಗಿ ನಾಮರೂಪಾತೀತನಾಗುವನು. ಕಾರ್ತವೀರ್ಯ ಅಲರ್ಕನ ನಂತರ ಮುಂದೆ ಆಯುರಾಜ, ಯದುರಾಜ, ಪ್ರಹ್ಲಾದ, ಪಿಂಗಲನಾಗ ಮುಂತಾದವರೂ ಕೂಡ ಶ್ರೀ ದತ್ತಾತ್ರೇಯ ಗುರುಕೃಪೆಗೆ ಪಾತ್ರರಾಗುವರು. ಅಷ್ಟೇ ಅಲ್ಲದೆ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾದ ದತ್ತಗುರುವರನ ಗುರು ಮಹಿಮೆಯನ್ನು ಬ್ರಹ್ಮಾಂಡದೊಳಗೆಲ್ಲ ಬಿತ್ತರಿಸಿದರು ಎನ್ನುವಲ್ಲಿಗೆ ಈ ಅಧ್ಯಾಯವು ಮುಕ್ತಾಯವಾಗುತ್ತದೆ. ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.